ಎಲ್ಲರಿಗೂ ನಮಸ್ಕಾರಗಳು. ಫ್ರಿಡ್ಜ್ನಲ್ಲಿ ಈ ಪದಾರ್ಥಗಳನ್ನು ಮಾತ್ರ ಇಡಬಾರದು, ಫುಡ್ ಪಾಯ್ಸನಿಂಗ್ ಆಗೋದು ಗ್ಯಾರಂಟಿ. ಸಾಮಾನ್ಯವಾಗಿ ಫ್ರಿಡ್ಜ್ ಕೂಲ್ ಆಗಿರುತ್ತದೆ. ಆಹಾರದ ಮೇಲಿನ ಶಾಖವನ್ನು ಕಡಿಮೆ ಮಾಡುವುದರಿಂದ ಅದು ಸುಲಭವಾಗಿ ಕೆಡುವುದನ್ನು ತಡೆಯುತ್ತದೆ. ಆದರೆ ಆಯುರ್ವೇದ ಔಷಧದ ಪ್ರಕಾರ ರೆಫ್ರಿಜರೇಟರ್ನಲ್ಲಿಟ್ಟರೂ ಕೆಲವು ಆಹಾರ ಪದಾರ್ಥಗಳು ಬೇಗ ಕೆಟ್ಟು ಹೋಗುತ್ತವೆ ಎಂದು ಹೇಳಲಾಗಿದೆ. ಅಡುಗೆ ಮಾಡಲು ಬೇಕಾಗುವ ಬಹುತೇಕ ಆಹಾರ ಪದಾರ್ಥಗಳನ್ನು ಕೆಡದಂತೆ ಸಂಗ್ರಹಿಸಲು ಫ್ರಿಡ್ಜ್ ಬಳಸುತ್ತೇವೆ. ಸಾಮಾನ್ಯವಾಗಿ ಫ್ರಿಡ್ಜ್ ಕೂಲ್ ಆಗಿರುತ್ತದೆ. ಆಹಾರದ ಮೇಲಿನ ಶಾಖವನ್ನು ಕಡಿಮೆ ಮಾಡುವುದರಿಂದ ಅದು ಸುಲಭವಾಗಿ ಕೆಡುವುದನ್ನು ತಡೆಯುತ್ತದೆ. ಆದರೆ ಆಯುರ್ವೇದದ ಔಷಧದ ಪ್ರಕಾರ ರೆಫ್ರಿಜರೇಟರ್ನಲ್ಲಿಟ್ಟರೂ ಕೆಲವು ಆಹಾರ ಪದಾರ್ಥಗಳು ಬೇಗ ಕೆಟ್ಟು ಹೋಗುತ್ತವೆ ಎಂದು ಹೇಳಲಾಗಿದೆ. ಸಿಪ್ಪೆ ಸುಲಿದ ಬೆಳ್ಳುಳ್ಳಿ. ಸಾಮಾನ್ಯವಾಗಿ ಸಿಪ್ಪೆ ಇರುವ ಬೆಳ್ಳುಳ್ಳಿಯನ್ನು ನಾವು ಖರೀದಿಸುತ್ತೇವೆ. ಆದರೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿಯಲು ಸೋಮಾರಿತನ ಮಾಡುವ ಜನರು ಒಂದೇ ಬಾರಿಗೆ ಒಂದಷ್ಟು ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸಿ ಫ್ರಿಜ್ಜಲ್ಲಿ ಇಡುತ್ತಾರೆ. ಆದರೆ ಈ ರೀತಿ ಮಾಡುವುದರಿಂದ ಬೆಳ್ಳುಳ್ಳಿ ಕೆಡುತ್ತದೆ. ಹಾಗಾಗಿ ಅಡುಗೆ ಮಾಡಲು ಕೆಲವು ನಿಮಿಷಗಳಿರುವಾಗ ಬೆಳ್ಳುಳ್ಳಿ ಬಿಡಿಸುವುದು ಉತ್ತಮ. ಈರುಳ್ಳಿ. ಚಳಿಗಾಲದಲ್ಲಿ ಈರುಳ್ಳಿ ಬೇಗ ಕೊಳೆತು ಹೋಗುತ್ತದೆ. ಬಹುತೇಕ ಮಂದಿ ಅಡುಗೆ ಮಾಡುವಾಗ ದಪ್ಪ ಈರುಳ್ಳಿಯಲ್ಲಿ ಅರ್ಧವನ್ನು ಬಳಸಿ ಉಳಿದ ಅರ್ಧವನ್ನು ಫ್ರಿಜ್ಜಲ್ಲಿ ಇಡುತ್ತಾರೆ. ಹೀಗೆ ಈರುಳ್ಳಿಯನ್ನು ಕತ್ತರಿಸುವುದರಿಂದ ಸುತ್ತಲಿನ ಎಲ್ಲ ಬ್ಯಾಕ್ಟೀರಿಯಾಗಳು ಅದಕ್ಕೆ ಅಂಟಿಕೊಳ್ಳುತ್ತವೆ. ಶುಂಠಿ. ಶುಂಠಿಯನ್ನು ಫ್ರಿಜ್ನಲ್ಲಿಟ್ಟರೆ ಕಿಡ್ನಿ ಹಾಳಾಗಿ ಲಿವರ್ ಡ್ಯಾಮೇಜ್ ಆಗುವ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ಶುಂಠಿಯಲ್ಲಿರುವ ಪೋಷಕಾಂಶಗಳು ಮಲಬದ್ಧತೆಯನ್ನು ತಡೆಯಲು ಮತ್ತು ಗ್ಯಾಸ್ಟ್ರಿಕ್ಕನ್ನು ನಿವಾರಿಸಲು ನಮಗೆ ಸಹಾಯ ಮಾಡುತ್ತದೆ. ಆ್ಯಂಟಿ ಆಕ್ಸಿಡೆಂಟ್ ಪೋಷಕಾಂಶಗಳಿಂದ ಕೂಡ ಸಮೃದ್ಧವಾಗಿದೆ. ಹಾಗಾಗಿ ಇದನ್ನು ಫ್ರಿಜ್ನಲ್ಲಿಟ್ಟರೆ ಈ ಮೇಲಿನ ಎಲ್ಲ ಆರೋಗ್ಯ ಪ್ರಯೋಜನಗಳು ಸಿಗದೇ ಇರಬಹುದು. ಅನ್ನ. ಬೇಯಿಸಿದ ಅನ್ನವನ್ನು ಫ್ರಿಜ್ನಲ್ಲಿ ಇಡುವ ಅಭ್ಯಾಸ ಅನೇಕ ಮಂದಿಗಿದೆ. ಆದರೆ ಹಲವಾರು ಅಧ್ಯಯನಗಳು ಇಪ್ಪತ್ನಾಲ್ಕು ಗಂಟೆಗಳ ನಂತರ ಅದು ಪೂರ್ಣ ಪ್ರಮಾಣದಲ್ಲಿ ಬ್ಯಾಕ್ಟೀರಿಯಾದಿಂದ ಕೂಡಿರುತ್ತದೆ. ಅದರಲ್ಲೂ ಬಹುತೇಕ ಮಂದಿ ಬಿರಿಯಾನಿಯನ್ನು ಫ್ರಿಜ್ನಲ್ಲಿ ಇಡುತ್ತಾರೆ. ಇದು ಆರೋಗ್ಯಕ್ಕೆ ಬಹಳಷ್ಟು ಹಾನಿಕಾರಕವಾಗಿದೆ. ಸಾಮಾನ್ಯವಾಗಿ ಫ್ರಿಜ್ನಲ್ಲಿಡಬಾರದ ಮತ್ತಷ್ಟು ಪದಾರ್ಥಗಳು ಟೊಮೆಟೊ, ಆಲೂಗಡ್ಡೆ, ಗೆಣಸು ಮತ್ತು ಬಾಳೆಹಣ್ಣುಗಳಂತಹ ಪದಾರ್ಥಗಳನ್ನು ಗಾಳಿಯಲ್ಲಿ ಇರಿಸಿದರೆ ಕೆಡುವುದಿಲ್ಲ. ಹಾಗಾಗಿ ಅವುಗಳನ್ನು ಫ್ರಿಜ್ನಲ್ಲಿಡುವ ಅಗತ್ಯವಿಲ್ಲ. ಹಸಿರು ತರಕಾರಿಗಳನ್ನು ಖರೀದಿಸಿ ಮನೆಗೆ ಬಂದ ತಕ್ಷಣವೇ ಫ್ರೆಶ್ ಆಗಿರುವಾಗ ಬೇಯಿಸುವುದು ಉತ್ತಮ. ಏಕೆಂದರೆ ಇವುಗಳನ್ನು ಫ್ರಿಜ್ನಲ್ಲಿಟ್ಟರೆ ಅದರ ಪೋಷಕಾಂಶಗಳು ಕಡಿಮೆಯಾಗುತ್ತವೆ. ವಿಡಿಯೋ ನೋಡಿದ ತಕ್ಷಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.